ವಯಸ್ಸು, ಸೂಕ್ತ ವಿಚಾರ, ಸೂಕ್ತ ಪರಿವರ್ತನೆ ಆಗೋ ಕಾಲ ಇದೇ ಅದು. ಈ ಸಮಯದಾಗ ನೀವು ಏನು ಮಾಡ್ತೀರಿ, ಅದು ಮುಂದೆ ಭವಿಷ್ಯದಲ್ಲಿ ಅದು ಆಗ್ತದೆ. ಮತ್ತು ಈ ಕ್ಷಣ ತಪ್ತು ಅಂದ್ರೆ ಮುಂದೆ ಈ ಕ್ಷಣ ಏನಿಗೆ 2, 3, 4 ವರ್ಷದಲ್ಲಿ, PUC 2 ವರ್ಷ ಮುಂದೆ, ಈಗ ಒಂದು 2-3 ವರ್ಷದಲ್ಲಿ ನಿಮ್ಮ ವ್ಯಕ್ತಿತ್ವ ಹೆಂಗೆ ಬೆಳೆಸ್ಕೊತಿರಲ್ಲ, ಹಂಗೆ ಜೀವನ ಪರ್ಯಂತ ನಿಮ್ಮ ಚಾರಿತ್ರ್ಯ ನಿಮ್ಮ ಹೆಚ್ಚಾಗ್ತದೆ. ನೀವು ಮುಂದೆ ಏನು ಗುರಿ ಇಡ್ತೀರಿ ಅದು ಆಗ್ತದೆ. ಇವತ್ತಿನ ದೇಶದಲ್ಲಿ ರೊಕ್ಕದ ಕಡಿಮೆ ಇಲ್ಲ, ಸಂಪತ್ತಿನ ಕಡಿಮೆ ಇಲ್ಲ, ಯಾವುದ್ರದ್ದು ಕಡಿಮೆ ಇಲ್ಲ. ಏನು ಕಡಿಮೆ ಇದೆ ಅಂದ್ರೆ ಒಳ್ಳೆಯ ವ್ಯಕ್ತಿಗಳು ಕಡಿಮೆ ಇದೆ. ಪ್ರಾಮಾಣಿಕತೆ, ದಕ್ಷತೆ, ಒಳ್ಳೆಯ ವಿಚಾರಧಾರೆ ಉಳ್ಳವರು, ಸೇವಾಭಾವನೆ ಉಳ್ಳವರು, ಅಂಥವರು ಕಡಿಮೆ ಸಂಖ್ಯೆ. ಅದಕ್ಕೆ ಇಂಥ ಒಂದು ಒಳ್ಳೆಯ ವ್ಯಕ್ತಿತ್ವ ರೂಪಿಸುವ ಸೂಕ್ತ ಕಾಲ ಇದು ಅದ. ಮತ್ತು ಇದರಲ್ಲಿ ನಾವು ಮೈ ಮರ್ತೀವಿ, ಜೀವನ ಪರ್ಯಂತ ನಮಗೆಂದೂ ರೂಪಿಸ್ಕೊಳ್ಳೋಕ್ಕಾಗಲ್ಲ. ಈಗ ನಾವು ನಮ್ಮದು ಈ ವಯಸ್ಸಾಗ್ಯದ, ಈಗ ನಮ್ಗೆ ಹೊಸದೇನು ಮಾಡ್ಲಿಕ್ಕಾಗಲ್ಲ. ಈಗ ಏನದ ಹಳೇದು ಅಷ್ಟೇ ಮಾಡ್ತೀವಿ, ಹೊಸದೇನು ಕಲೀಲಿಕ್ಕಾಗಲ್ಲ. ಈಗ ನಿಮ್ಗದ ಅದು ಸಾಧ್ಯ. ಆದರೆ ಈ ಸಮಯ ತಪ್ಪಿಸ್ಕೋಬಾರ್ದು, ಈ ಸಮಯ ಕಳ್ಕೋಬಾರ್ದು. ಈ ಒಂದು ಘಟನೆ ಬರ್ತದೆ, ಅವಕಾಶ ತಪ್ಪಿಸ್ಕೊಂಡ್ರೆ ಹೆಂಗೆ ಮನುಷ್ಯ ಇದು ಅವಕಾಶಗಳು ತಪ್ಪಿಸ್ಕೋಬಾರ್ದು. ಇದು ಇಂಗ್ಲೆಂಡ್ದಾಗ ನಡೆದಂಥ ಒಂದು ಘಟನೆ, ಪರದೇಶದಾಗ. ಒಬ್ಬ ರಿಕ್ಷಾ ಹೊಡಿತಿದ್ದ. ರಿಕ್ಷಾ ಹೊಡಿತಾ ಹೊಡಿತಾ ನಡೆದಿದ್ದ, ಆಯಾಸ ಆಯ್ತು. ಅಲ್ಲೊಂದು ಚಂದ ಗಿಡ ಇತ್ತು, ಒಂದು ಸಣ್ಣ ಬಾವಿ ಇತ್ತು. ಅವ ಮುಖ ತೊಳ್ಕೊಂಡ, ನೀರು ಕುಡ್ದ, ಆ ಗಿಡ ಕೆಳಗೆ ಒಂದು ಸ್ವಲ್ಪ ವಿಶ್ರಾಂತಿ ಮಾಡಬೇಕಂತ ವಿಶ್ರಾಂತಿ ಮಾಡ್ದ, ಮಲ್ಕೊಂಡ. ರೋಡಿನ ಮೇಲೆ, ರೋಡ್ ಸೈಡ್ದಾಗೆ, ರೋಡ್ ಪಕ್ಕದಾಗೆ ಇತ್ತು. ರೋಡಿನ ಮೇಲೆ ಕಾರು, ಲಾರಿ ಎಲ್ಲ ಹೋಗ್ತಾ ಇದ್ದು, ಬರ್ತಾ ಇದ್ದು, ಹಾರ್ನು ಶಬ್ದ ಎಲ್ಲ ನಡೀತಾ ಇತ್ತು. ಬಿಜಿ ಬಿಜಿ ವಾತಾವರಣ ಇತ್ತು. ಅದೇ ಮಾರ್ಗದಿಂದ ತಂದೆ ಮಗಳು ಬರ್ತಾ ಇದ್ರು. ಆ ಮಗಳಿಗೆ ವರ ನೋಡ್ತಾ ಇದ್ದ. ಈ ರಿಕ್ಷಾ ಹೊಡೆಯೋ ಹುಡುಗ ಭಾಳ ಸುಂದರ ಇದ್ದ. ಅವ್ರಿಗೆ ಸಾಕಷ್ಟು ಸಂಪತ್ತಿತ್ತು, ಸಾಕಷ್ಟು ಸಂಪತ್ತಿತ್ತು. ಅವಾಗ ಅವರು ಆ ಹುಡುಗ ನೋಡಿದ್ರು, ಅವ್ರ ಅಪ್ಪಗೆ ಅನಿಸ್ತು, ಎಷ್ಟು ಚಲೋ ನನ್ನ ಹುಡುಗ, ಮತ್ತು ನಮ್ಮಲ್ಲಂತೂ ಸಾಕಷ್ಟು ಸಂಪತ್ತದ, ಈ ಹುಡುಗಗೆ ಯಾಕೆ ನಾವು ತಗೋಬಾರ್ದು, ದತ್ತಕ್ಕೆ ತಗೊಂಡು ಮತ್ತು ನಮ್ಮ ಮಗಳಿಗೆ ಕೊಟ್ಟು ಮನೆಗೆ ಯಾಕೆ ಇಟ್ಕೋಬಾರ್ದು ಅಂತ ಆಲೋಚನೆ ಬಂತು. ಮಲ್ಕೊಂಡನ ಈಗ ಹೇಳ್ತಾನೇನೋ ಅಂತ ತಿಳ್ಕೊಂಡು ಒಂದು ತಾಸು ಕುಂತು, ಒಂದು ತಾಸು ಒಂದೂವರೆ ತಾಸು ಕುಂತು, ಅವ ಹೇಳಲೇ ಇಲ್ಲ. ಏ ಹುಡುಗ ತೆಬ್ಬನ ಬಿಡು, ಇಂಥ ಟ್ರಾಫಿಕ್ದಾಗ ಗಂಟೆ ಮ್ಯಾಲೆ ನಿದ್ದೆ ಮಾಡ್ತಾನಂದ್ರೆ ಏನು ಉಪಯೋಗ ಇಲ್ಲ ಅಂತ ತಿಳ್ಕೊಂಡು ಅವ್ರು ಮುಂದೆ ನಡೆದ್ರು. ಮತ್ತೊಬ್ಬರು ಬಂದರು. ಯಾರು ಬಂದರು ಅಂದ್ರೆ ಗಂಡ ಹೆಂಡತಿ ಬಂದರು. ಅವ್ರಿಗೆ ಮಕ್ಕಳು ಇರಲಿಲ್ಲ. ದತ್ತಕ್ಕೆ ತಗೋಬೇಕು ಅಂತ ಹುಡುಕ್ತಾ ಇದ್ರು. ಅವರು ಹುಡುಗ ಭಾಳ ಚಲೋನ, ಭಾಳ ಸುಂದರನ, ಇವನಿಗೆ ಯಾಕೆ ತಗೋಬಾರ್ದು ಅಂತ ಇಬ್ಬರು ಮನುಷ್ಯನಾಗೂ ಬಂತು. ಹೇಳ್ತಾನೇನೋ ಕೇಳರಿ ಅಂತ ತಿಳ್ಕೊಂಡು ಕುಂತ್ರು ಅವರು ಒಂದು ತಾಸು. ಆದರೂ ಅವ ಹೇಳಿಲ್ಲ. ಹಂಗೆ ಅವರು ಮುಂದೆ ಹೋದರು. ಹುಡುಗ ತೆಬ್ಬನ, ಏನು ಉಪಯೋಗ ಇಲ್ಲ ಅಂತ ಹೋದ್ರು. ಜೀವನದಲ್ಲಿ ಬರ್ತಕ್ಕಂಥ ಅಮೂಲ್ಯವಾದಂಥ ಎರಡು ಅವಕಾಶಗಳು ಕಳ್ಕೊಂಡ. ಏನೇನು ಕಳ್ಕೊಂಡ? ಒಂದು ಶ್ರೀಮಂತ ಕೋಟ್ಯಾಧೀಶನ ಅಳಿಯ ಆಗ್ಬೋದಿತ್ತು, ಇನ್ನೊಂದು ಕೋಟ್ಯಾಧೀಶಂದು ದತ್ತು ಪುತ್ರ ಆಗ್ಬೋದಿತ್ತು. ಎರಡೂ ಅವಕಾಶಗಳನ್ನು ಅವ ಕಳ್ಕೊಂಡ. ಆಮೇಲೆ ಒಂದು ತಾಸು ಬಿಟ್ಟು ಎದ್ದ, ಅದೇ ಮುರುಕು ರಿಕ್ಷಾ ತಗೊಂಡು ನಡೆದ. ಜೀವನದಲ್ಲಿ ಬರ್ತಕ್ಕಂಥ ಎರಡು ಅವಕಾಶಗಳು ಯಾಕೆ ಕಳ್ಕೊಂಡ? ಅಜ್ಞಾನ, ಅಜ್ಞಾನ, ಅಜ್ಞಾನ ಅನ್ನುವಂಥ ನಿದ್ದೆ. ಹಂಗೆ ನೀವು ಒಳ್ಳೆ ಚಾರಿತ್ರ್ಯ ಬಿಲ್ಡಪ್ ಮಾಡ್ಕೋಬೇಕಾದ್ರೆ, ಒಳ್ಳೆ ಚಾರಿತ್ರ್ಯ ನಿರ್ಮಾಣ ಮಾಡ್ಕೋಬೇಕಾದ್ರೆ, ಈಗೇನದಲ್ಲ ನಿಮ್ಮ ವಯಸ್ಸು, ಇದು ಸೂಕ್ತ ಕರೆಕ್ಟ್ ಸಮಯ ಇದು. ಈ ಸಮಯದಾಗ ನೀವು ಏನು ಸಂಕಲ್ಪ ಮಾಡ್ತೀರಿ, ಈ ಸಮಯದಾಗ ನೀವು ಏನು ಸಂಕಲ್ಪ ತಗೋತೀರಿ, ಏನು ನಿರ್ಧಾರ ಕೈಕೊಳ್ತೀರಿ, ಖಂಡಿತವಾಗಿಯೂ ಆ ದಿಸೆಯಲ್ಲಿ ಹೋಗ್ತೀರಿ. ಗಟ್ಟಿ ನಿರ್ಧಾರ ತಗೊಂಡು ಗಟ್ಟಿ ಹೆಜ್ಜೆ ಇಟ್ಕೋತ ಮುನ್ನಡಿಬೇಕು. ಖಂಡಿತವಾಗಿಯೂ ನಾವು ಆ ಮಟ್ಟಕ್ಕೆ ಮುಟ್ತೀವಿ. ಅದಕ್ಕೆ ಇಂಥ ಅವಕಾಶ ನೀವು ಕಳ್ಕೋಬೇಡ್ರಿ. ಇರ್ತಾವೆ ಏನೇನೋ ಏನೇನೋ. ಈಗ ಯಾರೋ ದುಕಾನ್ಗೆ ಇಲ್ಲೊಂದು ವಸ್ತು ತಗೊಂಡ್ ಬಾ ಅಂತ ಗುರುಗಳು ಹೇಳಿದ್ರು.
ಗುರುಗಳು ಹೇಳಿದ್ರು, ದಾರ್ಯಾಗ ಏನೇನೋ ಆಟಗಳು ನಡೆದಿತ್ತು, ಅವ ಅಲ್ಲೇ ನೋಡ್ಕೊತ ನಿಂತ. ಗುರಿ ಏನಿತ್ತು ಅವನದು? ವಸ್ತು ತಗೊಂಡು ಬರೋದಿತ್ತು. ಗುರುಗಳಿಗೆ ಮರ್ತ, ಕರದ್ ಮರ್ತ, ಆಟದಾಗ ಮಗ್ನ. ಹಂಗಾಗಬಾರ್ದು. ನಿಮ್ಮ ಗುರಿ ಕಡೆ ಸದಾ ಲಕ್ಷ್ಯ ಇರಬೇಕು, ನಿಮ್ಮ ಉದ್ದೇಶ ಕಡೆ ಸದಾ ಲಕ್ಷ್ಯ ಇರಬೇಕು, ನಿಮ್ಮ ಇದ್ರ ಕಡೆ ಸದಾ ಅದೇ ಚಿಂತನೆ ಇರಬೇಕು. ಅಂದಾಗ ಆ ಗುರಿ ನೀವು ಖಂಡಿತವಾಗಿಯೂ ಮುಟ್ತಾರೆ. ಅದಕ್ಕೆ ನೀವೆಲ್ಲರೂ ಒಂದು ಮಾತು ನೆನಪಿಟ್ಕೋಬೇಕು, ಎಲ್ಲಕ್ಕಿಂತ ಮಹತ್ವದ್ದು ಚಾರಿತ್ರ್ಯ ನಿರ್ಮಾಣ, ವ್ಯಕ್ತಿತ್ವ ನಿರ್ಮಾಣ, ಪ್ರಾಮಾಣಿಕತೆ, ಸೇವಾಭಾವನೆ, ಸ್ವಚ್ಛ ಮನಸ್ಸು, ಶುದ್ಧ ಹೃದಯ. ಮತ್ತು ಒಂದು ನೆನಪಿಟ್ಕೋರಿ, ಭಗವಂತ ದೇವರು ಕರುಣೆ, ದೇವರ ಆಶೀರ್ವಾದ ನಮಗೆ ಸಿಗಬೇಕಾದ್ರೆ ಪರಿಶುದ್ಧ ಹೃದಯನೇ ಎಲ್ಲಕ್ಕಿಂತ ದೊಡ್ಡ. ಯಾರು ಪರಿಶುದ್ಧ ಹೃದಯ ಇರ್ತದ, ಯಾರ್ದು ಪರಿಶುದ್ಧ ಮನಸ್ಸಿರ್ತದ, ಅವರಿಗೆ ಅದು ಸಿಗ್ತದೆ. ನಾ ಹೇಳ್ತಿರ್ತೀನಿ ಅವಾಗ ಅವಾಗ, ನೀವೇನು ಕೇಳಿರಿಲ್ಲೋ ಗೊತ್ತಿಲ್ಲ. ಒಬ್ಬ ಕಾಂಪಿಟೇಷನ್ ಇಟ್ಟಿರಂತ, ಚಿತ್ರಕಲಾ ಕಾಂಪಿಟೇಷನ್. ಚಿತ್ರಕಲಾ ಕಾಂಪಿಟೇಷನ್ನು ಎಲ್ಲ ಕಡೆ ಫಸ್ಟ್ ಸೆಕೆಂಡ್ ತೆಗೆದು ಕೊನೆಗೆ ಇಡೀ ರಾಜ್ಯದೆಲ್ಲ ಇಟ್ಟು ಕೊನೆಗೆ ಇಬ್ಬರು ಬಂದರು. ಆ ಇಬ್ಬರದಾಗ ಒಬ್ರಿಗೆ ತೆಗಿಬೇಕಾಗಿತ್ತು. ಹಿಂಗೆ ಎದರ ಬದರ ಗೋಡೆಗಳು ಇದ್ದು, ಈ ಕಡೆ ಒಂದು ಗೋಡೆ, ಈ ಕಡೆ ಒಂದು ಗೋಡೆ, ಗೋಡೆ ಮೇಲೆ ಚಿತ್ರ ಬರಿಬೇಕಾಗಿತ್ತು. ಒಂದು ತಿಂಗಳ ಅವಧಿ ಇತ್ತು, ಒಂದು ತಿಂಗಳ ಅವಧಿ ಇತ್ತು. ಒಂದು ತಿಂಗಳ ಅವಧಿ ಚಿತ್ರ ತೆಗಿಲಕ್ಕೆ ಶುರು ಮಾಡ್ದ ಒಬ್ಬ, ಸುಂದರ ಚಿತ್ರ ತೆಗ್ದ. ಇನ್ನೊಬ್ಬವ ಕ್ಲೀನ್ ಮಾಡ್ಲತ್ತ ಗೋಡೆ, ಗೋಡೆ ಸ್ವಚ್ಛ ಮಾಡ್ಲತ್ತ. ಕ್ಲೀನ್ ಮಾಡಿ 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 ಅವ ಅದ್ರಾಗೆ ಒಂದು ತಿಂಗಳು ಕಳೆದ, ಸ್ವಚ್ಛ ಮಾಡೋದ್ರಲ್ಲೇ ಕಳೆದ. ನಿರ್ಣಾಯಕರು ಬಂದರು, ಇಂಥವೆಲ್ಲ ಸರ್ ದೊಡ್ಡ ದೊಡ್ಡವರೆಲ್ಲ ಬಂದರು. ನಿಮ್ಮ ಚಿತ್ರ ನೋಡಿ ಅದ್ಭುತ, ನಮ್ಮ ಜೀವನದಲ್ಲಿ ಇಂಥ ಚಿತ್ರ ನೋಡಿಲ್ಲ, ಇವನಿಗೆ 10 ಲಕ್ಷ ರೂಪಾಯಿ ಬಹುಮಾನ ಕೊಡಬೇಕು. ಇಲ್ಲ, ಇನ್ನೊಂದು ನೋಡಿ ಇದು ನಿರ್ಣಯ ಮಾಡಬೇಕು. ಈ ಕಡೆ ಬಂದು ಇಲ್ಲಿ ಅವ ಪರ್ದ ತೆಗೆದ. ಈ ಚಿತ್ರ ಅವ ಹೆಂಗೆ ಮಾಡಿದ್ದ ಗೋಡೆ ಅಂದ್ರೆ ಪೂರ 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 ಬ್ರಷ್ ಹೊಡೆದು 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 ಈ ಗ್ರಾನೈಟ್ ಇರ್ತಾವಲ್ಲ, ಚಂದ ಶೈನಿಂಗ್, ಆ ಗ್ರಾನೈಟ್ ಹಂಗೆ ಪೂರ ಕನ್ನಡಿ ಕನ್ನಡಿ ಆದಂಗೆ ಆಗಿತ್ತು.
ಶೈನಿಂಗ್.
ಈ ಚಿತ್ರ ಅದರ ಕಾಣತ್ತಿತ್ತು, ಈ ಚಿತ್ರ ಅದರ ಕಾಣತ್ತಿತ್ತು, ಈ ಚಿತ್ರ ಅದರ ಕಾಣತ್ತಿತ್ತು. ಇವ ಏನಂದ ಅವ ಗಾಡಿ ಮ್ಯಾಲ ತೆಗೆದ್ರೆ ಇವಾಗ ಗಾಡಿ ಒಳಗೆ ತೆಗೆದನ್ನಲ್ಲ, ಇವನೆಂಥ ದೊಡ್ಡ ಕಲೆ. 10 ಲಕ್ಷ ರೂಪಾಯಿ ಬಹುಮಾನ ಯಾರಿಗೆ ಕೊಟ್ಟರು? ಇವನಿಗೆ ಕೊಟ್ಟರು. ಗಾಡಿ ಕ್ಲೀನ್ ಮಾಡಿದವರಿಗೆ ಕೊಟ್ಟರು. ಹಂಗೆ ನಮ್ಮ ಹೃದಯ ಯಾರು ತಿಕ್ಕಿ ತಿಕ್ಕಿ ಸ್ವಚ್ಛ ಮಾಡ್ಕೊಳ್ತೀರಿ ಅವರಿಗೆ ಭಗವಂತನ ಆಶೀರ್ವಾದ ಆಗ್ತದೆ. ನಿಮ್ಮ ಚಾರಿತ್ರ್ಯ ಒಳ್ಳೆ ನಿರ್ಮಾಣ ಮಾಡ್ಕೊಳ್ರಿ, ನಿಮ್ಮ ಒಳ್ಳೆ ವ್ಯಕ್ತಿತ್ವ ರೂಪಿಸ್ಕೊರಿ ಅಂತ ಹೇಳಿ ಎಲ್ಲರಿಗೂ ಶುಭ ಹಾರೈಸಿ, ಮತ್ತು ಮುಂದಿನ ಗುರಿ ಗುರುಗಳು ಹೇಳಿದ್ರು, ಒಳ್ಳೆಯದು ಆಯ್ಕೆ ಮಾಡ್ಕೊಳ್ರಿ, ಒಳ್ಳೆಯದು. ಯಾರು MBA, ಯಾರು ಡಿಪ್ಲೊಮಾ ಮಾಡ್ಬೋದು, ಯಾರು ಕಾಮರ್ಸ್ ಮಾಡ್ಬೋದು, ಯಾರು ಸೈನ್ಸ್ ಮಾಡ್ಬೋದು, ಏನೇ ಮಾಡಿರಿ ಚೆಂದಾಗಿ ಮಾಡಿರಿ, ಚೆಂದಾಗಿ ಓದ್ರಿ. ಅವು ಯಾವುದೇ ಆಸೆ ಆಮಿಷಕ್ಕೆ ಒತ್ತಡಕ್ಕೆ ಒಳಗಾಗಲಾರ್ದೇ ಚೆಂದಾಗಿ ನೀವು ಆಯ್ಕೆ ಮಾಡಿಕೊಳ್ರಿ, ಮುಂದಿನ ಭವಿಷ್ಯ ರೂಪಿಸ್ಕೊಳ್ರಿ. ಏನೇ ಮಾಡಿದ್ರು ದಿವ್ಸಕ್ಕೆ ಒಂದು 10 ನಿಮಿಷ ದೇವ್ರ ಪ್ರಾರ್ಥನೆ, ಸ್ನಾನ ಮಾಡಿದ ಕೂಡಲೇ ನಿಮ್ಮ ಮನ್ಯಾಗ ಪೂಜಾ ಮನ್ಯಾಗ ಹೋಗಿ ಒಂದು 5 ನಿಮಿಷ ಮೆಡಿಟೇಷನ್ ಮಾಡಿರಿ, ಧ್ಯಾನ ಮಾಡಿರಿ, ಅಥವಾ ಲಿಂಗ ಪೂಜಾ ಮಾಡಿರಿ, ಅಥವಾ ಜಪ ಮಾಡಿರಿ, ಏನೇ ಮಾಡಿರಿ ಒಟ್ಟು ಒಂದು 10 ನಿಮಿಷ 5 ನಿಮಿಷ ನಾವು ದೇವ್ರ ಸಲುವಾಗಿ ಸಮಯ ಮೀಸಲಿಟ್ಟರೆ ನಮ್ಮ ಮನಸ್ಸು ಭಾವ ಚಲೋ ಇರ್ತದೆ, ಯಾವಾಗಲೂ ಮನುಷ್ಯನಲ್ಲಿ ಉತ್ಸಾಹ ಇರ್ತದೆ, ಲವಲವಿಕೆ ಇರ್ತದೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಕ್ತಾಯ ಮಾಡಿ.
ಇವತ್ತು 10ನೇ ಈ ವರ್ಷ.
10th exam ಕೊಡೋರು.
ಎಲ್ಲರೂ 10th exam.
ಎಲ್ಲ 10th ಒಬ್ಬ.
ದರ್ಶನ್
ಲಕ್ಷ ಒಬ್ಬ.
ಹೂವ ತಗೋ.
ದರ್ಶನ್.
10th
ದರ್ಶನ್ ದರ್ಶನ್.
10ನೇ ಸಾಲ.
ಅಲ್ಲಿ ಏಕ ಪ್ರಸಾದ್. ಇಲ್ಲೇ ಕೂಡ್ತಾರೆ ನೀವೆಲ್ಲ, ಅಲ್ಲೇ ಕೂಡ್ಸಿ ಒಂದು ಫೋಟೋ ಇಳಿಸ್ಕೊಂಡು ಪಟ ಪಟ ಫಾಸ್ಟ್ ಎಲ್ಲರೂ ಬೇಗ ಬೇಗ ಬರ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ.
ಹಾಂ, 10th class ನೀವು ಬರ್ರಿ.
ಬಸವಲಿಂಗಾಯ ನಮಃ. ಶ್ರೀ ಬಸವಾಲಿಂಗಾಯ ನಮಃ. ಶ್ರೀ ಗುರು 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 ಬಸವಾಲಿಂಗಾಯ ನಮಃ. ಶ್ರೀ
15.